ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ತನ್ನದೇ ಕೆಟ್ಟ ಚಾಳಿಯಿಂದ ಬೇಸರಗೊಂಡಿದ್ದ ಕಳ್ಳನೊಬ್ಬ ಸಂತರೊಬ್ಬರ ಬಳಿ ಬಂದು, ನಾನು ಬದಲಾಗಬೇಕಿದೆ, ಮಾರ್ಗದರ್ಶನ ಮಾಡಿ ಎಂದು ಕೋರುತ್ತಾನೆ. ಕಳ್ಳತನ ಮತ್ತು ಸುಳ್ಳು ಹೇಳುವುದನ್ನು ಈ ಕೂಡಲೇ ಬಿಟ್ಟರೆ ನಿನ್ನಲ್ಲಿ ಪರಿವರ್ತನೆ ಸಾಧ್ಯ ಎಂದು ಸಂತರು ಉತ್ತರಿಸುತ್ತಾರೆ. ಆದರೆ ಆ ಕಳ್ಳ ತಕ್ಷಣಕ್ಕೆ ಕಳ್ಳತನ ಬಿಡುವ ಸ್ಥಿತಿಯಲ್ಲಿರಲಿಲ್ಲ. ಏಕೆಂದರೆ ಅದು ಅವನ ಹೊಟ್ಟೆಪಾಡಿನ ಸಾಧನವಾಗಿತ್ತು. ಹೀಗಾಗಿ ತಕ್ಷಣದಿಂದಲೇ ಸುಳ್ಳು ಹೇಳುವುದನ್ನು ಬಿಡಲು ನಿರ್ಧರಿಸಿದ. ಮರುದಿನ ರಾತ್ರಿ ಆತ ವಾಡಿಕೆಯಂತೆ ಕಳ್ಳತನಕ್ಕೆ ತೆರಳಬೇಕಿತ್ತು. ಆತ ಅಂದು ಲೂಟಿಗೆ ಆಯ್ಕೆ ಮಾಡಿದ ಜಾಗ ಸಾಕ್ಷಾತ್ ಅರಮನೆಯ ಖಜಾನೆಯೇ ಆಗಿತ್ತು. ಅರಮನೆ ಹೊರಗೆ ಹೊಂಚು ಹಾಕಿ ಕೂತಿದ್ದ ಅವನಿಗೆ ತನ್ನಂತೆಯೇ ಇರುವ ಮತ್ತೋರ್ವ ಮುಖಾಮುಖಿಯಾದ. ತಾನೂ ಕಳ್ಳನೆಂದು ಆತ ಹೇಳಿದ್ದರಿಂದ ಇಬ್ಬರು ಖಜಾನೆ ದೋಚಿ ಸಂಪತ್ತನ್ನು ಹಂಚಿಕೊಳ್ಳಲು ತೀರ್ಮಾನಿಸಿದರು. ಅಸಲಿಗೆ ಆ ಮತ್ತೋರ್ವ ಕಳ್ಳ ಮಾರುವೇಷದಲ್ಲಿದ್ದ ಆ ರಾಜ್ಯದ ರಾಜನೇ ಆಗಿದ್ದನು. ಇದರ ಅರಿವಿರದ ಕಳ್ಳ ಕನ್ನ ಹಾಕಿ ಒಳಹೊಕ್ಕು ಬೊಕ್ಕಸದ ವಜ್ರವನ್ನೆಲ್ಲ ತುಂಬಿಕೊಳ್ಳುವಾಗ ಒಂದು ವಜ್ರಾಭರಣವನ್ನು ಅಲ್ಲೇ ಉಳಿಸುತ್ತಾನೆ. ಮಾರುವೇಷಧಾರಿ ರಾಜ ಇದನ್ನೇಕೆ ಇಲ್ಲಿ ಉಳಿಸಿರುವೆ ಎಂದು ಕೇಳಲಾಗಿ, ಪಾಪ ರಾಜ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ. ಅವನಿಗೆ ಗೌರವ ನೀಡುವುದಕ್ಕಾಗಿ ಈ ವಜ್ರಾಭರಣವನ್ನು ಇಲ್ಲಿಯೇ ಬಿಟ್ಟು ಬಿಡೋಣ ಎಂದು ಹೇಳುತ್ತಾನೆ. ನಂತರ ಅವರಿಬ್ಬರೂ ಸಂಪತ್ತನ್ನು ಹಂಚಿಕೊಳ್ಳುತ್ತಾರೆ. ಕಸುಬುದಾರ ಕಳ್ಳ ಅಲ್ಲಿಂದ ಪರಾರಿಯಾಗುತ್ತಾನೆ. ಮರುದಿನ ಖಜಾನೆ ಲೂಟಿಯ ಸುದ್ದಿ ಬಹಿರಂಗವಾದಾಗ ಎಷ್ಟು ನಷ್ಟವಾಗಿದೆ ಎಂಬುದನ್ನು ನೋಡಿಕೊಂಡು ಬರುವಂತೆ ರಾಜನು ಮಂತ್ರಿಯನ್ನು ಕಳಿಸುತ್ತಾನೆ. ಖಜಾನೆಯ ಪರಿಶೀಲನೆ ವೇಳೆ ಕಳ್ಳ ಬಿಟ್ಟು ಹೋಗಿದ್ದ ವಜ್ರಾಭರಣ ಮಂತ್ರಿಗೆ ಕಾಣಿಸುತ್ತದೆ. ಹೇಗಿದ್ದರೂ ಖಜಾನೆ ಕೊಳ್ಳೆಯಾಗಿದೆ, ರಾಜನಿಗೆ ಏನೂ ಗೊತ್ತಾಗದು ಎಂಬ ದುರಾಸೆಯಲ್ಲಿ ಆ ಮಂತ್ರಿಯು ಅಲ್ಲಿನ ಆಭರಣವನ್ನು ಜೇಬಿಗಿಳಿಸಿ, ಖಜಾನೆ ಪೂರ ಲೂಟಿಯಾಗಿದೆ ಪ್ರಭು ಎಂದು ರಾಜನಲ್ಲಿ ಬಂದು ಹೇಳುತ್ತಾನೆ. ಮಾರುವೇಷದಲ್ಲಿದ್ದಾಗ ಕಸಬುದಾರ ಕಳ್ಳನ ನೆಲೆಯನ್ನು ಕೇಳಿ ತಿಳಿದುಕೊಂಡಿದ್ದ ರಾಜ ಆ ಕಳ್ಳನನ್ನು ಕರೆಸಿ ವಿಚಾರಣೆ ಮಾಡಿದಾಗ ತಾನೂ ಹಾಗೂ ಅಪರಿಚಿತ ವ್ಯಕ್ತಿಯೊಬ್ಬ ಸೇರಿಕೊಂಡು ಖಜಾನೆ ಲೂಟಿ ಮಾಡಿದ್ದಾಗಿಯೂ ಆ ವೇಳೆ ಒಂದು ವಜ್ರಾಭರಣವನ್ನು ಅಲ್ಲೇ ಉಳಿಸಿದ್ದಾಗಿದೆ ಎಂದು ಕಳ್ಳ ಸತ್ಯವನ್ನೇ ಹೇಳುತ್ತಾನೆ. ಆ ಆಭರಣವನ್ನು ಹುಡುಕಲಾಗಿ ಅದು ಮಂತ್ರಿಯ ಜೇಬಿನಲ್ಲೇ ಸಿಕ್ಕುಬಿಡುತ್ತದೆ.
ಅನ್ನ ಆಶ್ರಯ ನೀಡಿದ ರಾಜನಿಗೆ ವಂಚಿಸಿದ್ದಕ್ಕೆ ಶಿಕ್ಷೆಯಾಗಿ ಮಂತ್ರಿಯನ್ನು ರಾಜ ಆ ಪದವಿಯಿಂದ ತೆಗೆದುಹಾಕುತ್ತಾನೆ. ಕಳ್ಳತನವೇ ವೃತ್ತಿಯಾಗಿದ್ದು ಸತ್ಯ ಹೇಳಿದ್ದಕ್ಕೆ ಆ ಕಳ್ಳನಿಗೆ ಆಸ್ಥಾನದಲ್ಲೇ ಸೂಕ್ತ ಉದ್ಯೋಗ ನೀಡುತ್ತಾನೆ. ರಾಜನ ಕ್ಷಮೆ ಕಳ್ಳನ ಕಣ್ತೆರೆಸುತ್ತದೆ. ಅಂದಿನಿಂದ ಕಳ್ಳ ತನ್ನೆಲ್ಲ ಕೆಟ್ಟ ಚಾಳಿಗಳನ್ನು ಬಿಟ್ಟು ಸಜ್ಜನನಾಗುತ್ತಾನೆ. ಈ ಕಥೆಯ ತಿರುಳಿಷ್ಟೇ. ಸುಳ್ಳಿಗೆ ತಕ್ಷಣದ ಜಯ ಸಿಕ್ಕರೂ ಕೊನೆಗೆ ಗೆಲ್ಲುವುದು ಸತ್ಯವೇ ಆಗಿದೆ. ಅದು ಎಂದಿಗೂ ನಮ್ಮನ್ನು ಕೈಬಿಡುವುದಿಲ್ಲ. ಒಂದು ಸುಳ್ಳನ್ನು ಮುಚ್ಚಿಡಲು ನೂರು ಸುಳ್ಳು ಹೇಳುತ್ತಾ ಸುಳ್ಳಿನ ಸುಳಿಯಲ್ಲೇ ಸಿಲುಕಿ ಇರುವುದನ್ನೆಲ್ಲ ಕಳೆದುಕೊಳ್ಳುವ ಬದಲು ತಕ್ಷಣಕ್ಕೆ ಕಹಿ ಉಂಟು ಮಾಡಿದರೂ ದೀರ್ಘಕಾಲಿಕ ನೆಮ್ಮದಿಯನ್ನೇ ನೀಡುವ ಸತ್ಯವನ್ನೇ ಹೇಳೋಣ. ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.